ನಮಸ್ಕಾರ ಎಲ್ಲರಿಗೂ, Anika Vlogs Kannada ಚಾನಲ್ಗೆ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಒಂದು ಸಪೋರ್ಟು ತುಂಬ ಅತ್ಯಮೂಲ್ಯ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ವಿಡಿಯೋ ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ರೆಗ್ಯುಲರಾಗಿ ನೋಡ್ತಾ ಇದ್ದೀರಾ ಅವರು ಕೂಡ thank you so much. And ಇವತ್ತು ರಾಘವೇಂದ್ರ ಸ್ವಾಮಿಯವರ ಆರಾಧನೆ ಇದೆ, ಹಾಗಾಗಿ ನಾನು ಕಾಯಿ ಸಂಕಲ್ಪ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ಬೆಳಗಿನ ಜಾವ ನಾಲ್ಕೂವರೆಗೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ನಾನು ಬೆಳಿಗ್ಗೆನೇ ನಾಲ್ಕೂವರೆ ಟೈಮಿಗೆ ರಂಗೋಲಿನ ಹಾಕ್ತಾ ದೇವ್ರ ಸಾಮಾನೆಲ್ಲ ತೊಳೆದು ಫುಲ್ ರೆಡಿ ಮಾಡಿ ಇಟ್ಕೊಂಡೆ. ಯಾಕಂದರೆ ಪೂಜೆ ಸಾಮಾನು ರೆಡಿಯಾಗಿದ್ದರೆ ದೇವ್ರ ಮನೆಯಲ್ಲಿ ಪೂಜೆ ಮಾಡೋದು ಲೇಟ್ ಆಗಲ್ಲ, ಹಾಗಾಗಿ. ಸೊ ನೋಡ್ತಾ ಇರ್ಬೋದು, ಮನೆ ಬಾಗಿಲಿಗೆ, ಹೊಸ್ಲಿಗೆ ಹಾಗೆ ತುಳಸಿ ಕಟ್ಟೆಗೆ ಈ ರೀತಿ ರಂಗೋಲಿನ ಹಾಕೋತಾ ಇದ್ದೆ. ಯಾವುದೇ ಹೆಣ್ಮಕ್ಳಿಗೆ ಪೂಜೆ ಅಂತ ಬಂದರೆ ಅಥವಾ ಒಂದು ಅಡುಗೆ ಊಟ ಅಂತ ಬಂದರೆ ಬೋಯ್ ಬೇಜಾರೇ ಆಗಲ್ಲ. ಸೊ ಹಾಗಾಗಿ ಒಬ್ಬೊಬ್ರದ್ದು ಆರಾಧನೆ ಒಂದೊಂದು ರೀತಿ ಇರುತ್ತೆ. ಸೊ ಅದಾದಮೇಲೆ ಸ್ನಾನ ಎಲ್ಲ ಆಯಿತು. ಬೆಳಗಿನ ಜಾವ ಐದೂವರೆಗೆ ಬ್ರಹ್ಮ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ ಈ ರೀತಿ ದೇವರಿಗೆ ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ. ನನಗೆ ತುಂಬ ಡೆಕೋರೇಷನ್ ಇಷ್ಟ ಆಗಲ್ಲ, ತುಂಬ ಓವರಾಗಿ ಎಲ್ಲನೂ ಇಡಬೇಕು ಅಂತಲೂ ಆಸೆ ಆಗಲ್ಲ. ಇದು ನೋಡಿ ಲಕ್ಷ್ಮೀ ವಿಗ್ರಹ. ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಇನ್ಫಾರ್ಮ್ ಮಾಡ್ತೀನಿ, ಯಾಕೆ ಅದನ್ನು ಹೈಲೈಟಾಗಿ ತೋರಿಸ್ದೆ ಅಂತ. ಆ್ಯಂಡ್ ಅದಾದಮೇಲೆ ಎಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು, ಅದಾದಮೇಲೆ ರಾಘವೇಂದ್ರ ಸ್ವಾಮಿಗೆ ಸಂಕಲ್ಪ ಮಾಡೋದಕ್ಕೆ ಅಂತೇಳಿ ಎಲ್ಲನೂ ರೆಡಿ ಮಾಡಿ ಗಣಪತಿಗೆ ಪೂಜೆ ಮಾಡಿ ರಾಯರಿಗೆ ತುಪ್ಪ ದೀಪ ಬೆಳಗಿ ಸಹ ಕಾಯಿ ಸಂಕಲ್ಪ ಮಾಡಿ ಈ ರೀತಿ ಪೂಜೆನ ಮುಗಿಸ್ಕೊಂಡೆ. ಯಾರೆಲ್ಲ ರಾಯರ ಭಕ್ತರಿದ್ದೀರಾ, ಖಂಡಿತ ನೀವು ರಾಯರ ಭಕ್ತರಾಗಿದ್ದರೆ ನಾನು ಕೂಡ ಅಂತೇಳಿ ಒಂದು ಕಮೆಂಟ್ ಹಾಕಿ. ಇಲ್ಲ ಅಂದರೂ ಪರವಾಗಿಲ್ಲ, ಆದಷ್ಟು ದೇವರನ್ನು ನೆನೀರಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಎಲ್ರಿಗೂ ಕೂಡ ಗುರು ರಾಯರು ಒಳ್ಳೇದು ಮಾಡಲಿ ಅಂತ ಆಸೆ ಪಡ್ತೀನಿ. ಆ್ಯಂಡ್ ರಾಯರನ್ನು ನಂಬಿದರೆ ಫಲ ಕೆ ತಪ್ಪೇ ಇಲ್ಲ, ಫಲ ನಿಶ್ಚಿತ ಅಂತಾರೆ. ಸೊ ನೀವು ಕೂಡ ಅಬ್ಸರ್ವ್ ಮಾಡ್ಬೋದು. ಈಗ ನನ್ನ ವೀಡಿಯೋದಲ್ಲಿ ನಾನು ಮಾರ್ಕ್ ಮಾಡಿದೆ, ಒಂದು ಹೂ ಪ್ರಸಾದ ಸಿಕ್ತು. ಅದಾದಮೇಲೆ ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಪನ್ನೀರ್ ಫ್ರೈ ರೆಡಿ ಆಯಿತು. ಊಟ ಏನೂ ಇಲ್ಲ ಅವತ್ತು, ಸುಮ್ಮನೆ ಹಾಗೆ ಜ್ಯೂಸು ಹಾಗೆ ಸಿಂಪಲ್ ಸ್ನ್ಯಾಕ್ ಥರ ಪನ್ನೀರ್ ಫ್ರೈನ ಮಾಡಿದ್ದು. ಇದು ನಾನು ಮಾಡಿದ್ದಲ್ಲ, ನಮ್ಮ ಹಸ್ಬೆಂಡು. ಆ್ಯಂಡ್ ಇದ್ರದ್ದು ಕೂಡ ಸಪ್ರೇಟ್ ವೀಡಿಯೋ ಬರುತ್ತೆ, ಅದನ್ನು ಕೂಡ ನಾನು ಮೆನ್ಷನ್ ಮಾಡಿ ಹಾಕ್ತೀನಿ. ಆ್ಯಂಡ್ ಅದಾದಮೇಲೆ ಸಂಜೆ ರಾಯರ ದೇವಸ್ಥಾನಕ್ಕೆ ಹೋದ್ವಿ, ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ಪೂಜೆನೂ ಆಯಿತು, ಚೆನ್ನಾಗಾಯಿತು. ಲೈವ್ ಎಲ್ಲ ಹೋಗಿದ್ದೆ, ಫುಲ್ ಎಲ್ಲ ಚೆನ್ನಾಗಿ ಒಳ್ಳೆ ರೀತಿಯ ಖುಷಿ ಖುಷಿ ಸಂದೇಶ ಚೆನ್ನಾಗಿತ್ತು. ಆ್ಯಂಡ್ ಅದಾದಮೇಲೆ ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ಫ್ರೂಟ್ಸು ಹಾಗೆ ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ಹೆಸರು ಬೇಳೆ ಕೋಸಂಬರಿನ ಮಾಡಿಕೊಂಡೆ ನಾನು. ಸೊ ನೋಡಿ, ಈ ರೀತಿ ಸಲಾಡ್ ಅಂತೂ ಪಕ್ಕಾ ನಮಗಿರಲೇಬೇಕು ನೈಟು. ಫ್ರೂಟ್ಸ್ ಆಗ್ಬೋದು, ವೆಜಿಟೇಬಲ್ಸ್ ಆಗ್ಬೋದು. ಸೊ ಇವಾಗ ಫ್ರೂಟ್ಸ್ ಎಲ್ಲ ಜಾಸ್ತಿನೇ ಇದೆ. ಲಕ್ಷ್ಮೀ ಪೂಜೆಗೆ ಯೂಸ್ ಮಾಡಿದಂಥ ಫ್ರೂಟ್ಸ್ ಎಲ್ಲ ಹಾಗೆ ಇದೆ, ಏನೂ ಯೂಸ್ ಮಾಡೇ ಇಲ್ಲ. ಹಾಗಾಗಿ ಆ ಫ್ರೂಟ್ಸ್ನೇ ಡೈಲಿ ಖಾಲಿ ಮಾಡ್ತಾಯಿದ್ವಿ. ಬಟ್ ಡೈಲಿ ಫ್ರೂಟ್ಸು ಇಲ್ಲ ವೆಜಿಟೇಬಲ್ಸು, ಎಗ್ಗು ಈ ಥರ ಏನಾದರೂ ಒಂದು ಚಾಯ್ಸಸ್ ಇದ್ದೇ ಇರುತ್ತೆ. ಆ ಥರ ಇದ್ರೇ ಊಟ ಒಂಥರ ಸೊ ಅದಾದಮೇಲೆ ನೆಕ್ಸ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಅವಲಕ್ಕಿ ಉಪ್ಪಿಟ್ಟು ತುಂಬಾ ಸುಲಭ, ತುಂಬಾ ಬೇಗ ಆಗುತ್ತೆ. ನಮ್ಮನೇಲಿ ಹೆವಿ ಯಾರೂ ಇಲ್ಲ, ಇರೋದೇ ಇಬ್ಬರು, ನಾನು ಹಸ್ಬೆಂಡು. ಹಾಗಾಗಿ ತುಂಬ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಳಕ್ಕೆ ಹೋಗಲ್ಲ, ಒಂದು ಸಣ್ಣ ಕಪ್ಪಲ್ಲಿ ಮಾತ್ರನೇ ಮಾಡಿದ್ದೆ. ಏನಪ್ಪ ಇಷ್ಟಿಷ್ಟೇ ಹಾಕಿದ್ದಾರೆ ಅಂತ ಅನ್ನಿಸ್ಬೋದು ನಿಮಗೆ. ಹಾಗಾಗಿ ಇಬ್ ಒಬ್ಬರು ಆ್ಯಕ್ಚುಲಿ ನಾನು ಒಬ್ಬಳೇ ತಿನ್ನೋದು, ಅವರು ಏನೋ ಸ್ವಲ್ಪ ಕಂಪ್ನಿ ಕೊಟ್ಟರು ಅಷ್ಟೇ. ಸೊ ಈಗ ನೋಡಿ ಅದಕ್ಕೆ ಚೆನ್ನಾಗಿ ಈರುಳ್ಳಿ ಎಲ್ಲ ಕೆಂಪಗಾಗೋವರೆಗೂ ನಾನು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಆಯಿಲ್ನ ಆದಷ್ಟು ಕಡಿಮೆ ಬಳಸೋದೇ ಒಳ್ಳೆಯದು ಅವಲಕ್ಕಿಗೆ, ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಸ್ವೀಟ್ ಅವಲಕ್ಕಿನ ಬಳಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಈಗ ನೋಡಿ ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಚೆನ್ನಾಗಿ ಈರುಳ್ಳಿ ಕೆಂಪು ಬಣ್ಣಕ್ಕೆ ಬಂದಿದೆ. ಈಗ ಇದಕ್ಕೆ ಸ್ವಲ್ಪ ಕಡಲೆಬೇಳೆನ ನಾನು ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿ ಉಪ್ಪಿಟ್ಟಿಗೆ ತುಂಬ ಓವರಾಗಿ ಏನು ಹಾಕಬೇಕು ಅಂತೆಲ್ಲ ಏನಿಲ್ಲ, ಸಿಂಪಲ್ಲಾಗಿ ಒಗ್ಗರಣೆ ಹಾಕಿದರೆ ಸಾಕು. ಕಡಲೆಬೇಳೆ ಎಲ್ಲ ಹಾಕಿದ ಮೇಲೆ ನೆಕ್ಸ್ಟು ಸ್ವಲ್ಪ ಅರಿಶಿಣನ ಸೇರಿಸ್ಕೊಳ್ತಾ ಇದ್ದೀನಿ. ನನ್ನ ಫುಡ್ ರೆಸಿಪೀಸಲ್ಲಿ ಯಾವುದೇ ರೆಸಿಪಿಗೆ ಹೋದರೂ ನೀವು ಅರಿಶಿನ, ಟರ್ಮೆರಿಕ್ನ ನೀವು ನೋಡೇ ನೋಡ್ತೀರಾ. ಮಸ್ಟ್ ಆ್ಯಂಡ್ should ನಾನು ಅದು ಯೂಸ್ ಮಾಡ್ತೀನಿ. ಅದರಲ್ಲೂ ನಾನ್ ವೆಜ್ಗಂತೂ ಮಿಸ್ಸೇ ಇಲ್ಲ. ಆ್ಯಂಡ್ ಅರಿಶಿನ ಹಾಕಿ ಫ್ರೈ ಆದಮೇಲೆ ಅದನ್ನು ಸೀಯೋದಕ್ಕೆ ಬಿಡಬಾರ್ದು. ನೆಕ್ಸ್ಟ್ ಹಿಂದೆಯೇ ನಾನು ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಹಾಫ್ ಟೊಮೆಟೊ. ಎಲ್ಲರೂ ಕೂಡ ಅದನ್ನು ಹಾಕಲ್ಲ, ನಾನು ಮಾತ್ರ ಅದನ್ನು ಸ್ವಲ್ಪ ಯೂಸ್ ಮಾಡ್ಕೋತೀನಿ. ಟೊಮೆಟೊ ಹಾಕಿದ್ರೆ ಏನೋ ಒಂಥರ ಹುಳಿ ಹುಳಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ, ಬಟ್ ರೇರಾಗಿ ಎಲ್ಲರೂ ಹಾಕಲ್ಲ. ಸ್ವಲ್ಪ ಸೀದಾಗೆ ಅನ್ನಿಸ್ತು ನನಗೆ. ಅದಾದಮೇಲೆ ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾದ ಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಾಯಿತು. ಸೊ ಇದನ್ನು ಕೂಡ ಈಗ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಹಿಂದೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟೇ ನೋಡಿ, ಬೇರೆ ಏನು ಎಕ್ಸ್ಟ್ರಾ ಹಾಕಬೇಕಾಗಿಲ್ಲ. ಇದಕ್ಕೆ ಈ ಒಂದು ಕಪ್ನ ಅಳತೆಯಲ್ಲಿ ನಾನು ತೊಳೆದುಬಿಟ್ಟು ಹಾಗೆ ತೊಳೆದ ಅವಲಕ್ಕಿನ ನೀರು ಸೋರಿಸಿ ಇಟ್ಕೊಂಡಿದ್ದೆ. ಅದೇ ಅವಲಕ್ಕಿನ ನಾನು ಡೈರೆಕ್ಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಡೆಲಿಷಿಯಸ್ ಆಗಿ, ತುಂಬ ಸೂಪರಾಗಿ, ತುಂಬ ಮೆತ್ತ ಮೆತ್ತಗೆ ಚೆನ್ನಾಗಿತ್ತು ಅವಲಕ್ಕಿ. ಸೊ ನೋಡಿದ್ರಲ್ಲ ಅವಲಕ್ಕಿ ಎಷ್ಟು ಸುಲಭವಾಗಿ ಸಿಂಪಲ್ಲಾಗಿ ಅವಲಕ್ಕಿ ಆಯಿತು ಅಂತ. ಸ್ವಲ್ಪ ಕರೆಂಟ್ ಹೋಗಿದ್ರಿಂದ ಲೈಟು ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ಎಕ್ಸ್ಟ್ರಾ ಲೈಟ್ ಬಿಟ್ಟು ನೋಡಿದೆ ಅಷ್ಟೇ. ಆ್ಯಂಡ್ ಹೀಗಿತ್ತು ನಮ್ಮ ಅವಲಕ್ಕಿ ಆ್ಯಂಡ್ ನಮ್ಮ ಊಟದ್ದು. ಇದು ನಮ್ಮ ಹಸ್ಬೆಂಡ್ಗೆ, ಅವರು ಕೋಸಂಬರಿ ತಿನ್ನಲ್ಲ ಅಂದ್ಬಿಟ್ಟು ಸೌತೆಕಾಯಿ ಮತ್ತು ಆ ಥರ ಕೊಟ್ಟೆ. ಆ್ಯಂಡ್ ನಾನು ನೋಡಿ ಸ್ವಲ್ಪ ಅವಲಕ್ಕಿ, ಸ್ವಲ್ಪ ಕೋಸಂಬರಿ, ಹಾಗೆ ಸ್ವಲ್ಪ ಸೌತೆಕಾಯಿನ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಸೊ ಏನಿದ್ರೂ ಊಟ ವಿತ್ ಸಲಾಡೇ ಇರಬೇಕು, ಈ ಥರ ಇದ್ರೇ ಇಷ್ಟ ಆಗುತ್ತೆ. ಆ್ಯಂಡ್ ಹಸ್ಬೆಂಡ್ ತಿನ್ನೋದು ಫ್ರೂಟ್ಸ್ ಮಾತ್ರ ನೈಟು, ಹೆವಿ ಊಟ ಫುಡ್ಡು ಆ ಥರ ಎಲ್ಲ ಎಕ್ಸ್ಟ್ರಾ ತಿನ್ನೋಕ್ಕೋಗಲ್ಲ. ಸೊ ಅದಾದಮೇಲೆ ಊಟ ಆಯಿತು. ಊಟ ಎಲ್ಲ ಮುಗಿಸಿದ ಮೇಲೆ ಅವರಿಗೆ ಬೆಳಿಗ್ಗೆನೇ ಎದ್ದು ಜಿಮ್ಗೆ ಹೋಗ್ತಾರೆ. ಹಾಗಾಗಿ ಅವ್ರಿಗೆ ಓಟ್ಸ್ದು ಶೇಕ್ ಮಾಡಿ ಇಡಬೇಕು, ಪ್ರೋಟೀನ್ದು ಚೆನ್ನಾಗಿರುತ್ತೆ ಒಂಥರ ಓಟ್ಸ್ ರೆಸಿಪಿ ಇದು. ಸೊ ಒಂದು ಕಪ್ಪನ್ನು ತೊಗೋತೀನಿ ನಾನು, ಒಂದು ಜ ಸ್ಟೀಲ್ದು ಮಗ್ಗಿಟ್ಕೊಂಡಿದ್ದೀನಿ, ಇದರಲ್ಲೇ ನಾನು ಸ್ಟೋರ್ ಮಾಡ್ತೀನಿ. ಸೊ ಒಂದು ಕಪ್ಪನ್ನು ತೊಗೊಂಡು ಅದಕ್ಕೆ ಒಂದು ಸ್ಪೂನಷ್ಟು, ಅಂದರೆ ಒಂದು ಟೇಬಲ್ ಸ್ಪೂನ್ನಷ್ಟು ಓಟ್ಸನ್ನು ನಾನು ಹಾಕ್ಕೊಡ್ತೀನಿ. ಇದು ಬಂದು ರೋಲ್ಡ್ ಓಟ್ಸು, ನಾರ್ಮಲ್ ಓಟ್ಸನ್ನು ಬೇಕಾದರೆ ಹಾಕ್ಕೋಬೋದು. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು, ಅಂದರೆ ಒಂದು ಟೇಬಲ್ ಸ್ಪೂನಲ್ಲ, ನಾರ್ಮಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ನ ಹಾಕ್ಕೋತೀನಿ. ಅದಾದಮೇಲೆ ಸೋಫಿಟ್ ಅವ್ರದ್ದು, ಅಂದರೆ ಇದು ಬ್ರ್ಯಾಂಡನ್ನು ನಾನು ಮೆನ್ಷನ್ ಮಾಡ್ತಾಯಿಲ್ಲ, ಬಟ್ ನಾವು ಯೂಸ್ ಮಾಡ್ತೀವಿ ಅಂತ ಅಷ್ಟೇ. ಸೋಫಿಟ್ ಅವ್ರದ್ದು ಒಂದು ಮಿಲ್ಕನ್ನು ಹಾಕೋತಾ ಇದ್ದೀನಿ. ಆ್ಯಂಡ್ ಇದು ಯಾವುದೇ ರೀತಿ ಶುಗರ್ ಆ್ಯಡೆಡ್ ಅಲ್ಲ. ಈ ಮಿಲ್ಕನ್ನು ಹಾಕ್ಕೊಂಡು ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಬೆಳಿಗ್ಗೆವರೆಗೂ ಇಟ್ಬಿಡ್ತೀನಿ. ಇದು ನೀನು ಟಚ್ ಮಾಡೋಕ್ಕೆ ಹೋಗಲ್ಲ. ಸೊ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಬೆಳಿಗ್ಗೆ ತಿನ್ನೋದಕ್ಕೆ ಅಂತ ಸ್ವಲ್ಪ ಸೂರ್ಯಕಾಂತಿ ಬೀಜ, ಹಾಗೆ ಕುಂಬಳಕಾಯಿ ಬೀಜ, ವಾಲ್ನಟ್ಸು ಕೆಲವೊಂದು ಒಂದು ಮೂರು, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಸೈಡಿಗೆ ಇಡ್ತೀನಿ. ಅದನ್ನು ಅವರು ಬೆಳಿಗ್ಗೆ ತಿನ್ನುವಾಗ ಮಿಕ್ಸ್ ಮಾಡ್ಕೋತಾರೆ. ಅದಾದಮೇಲೆ ಸೋಕ್ ಮಾಡಿ ನೀರಲ್ಲಿ ನಾಲ್ಕು ಬಾದಾಮಿನ ಇಟ್ಟಿರ್ತೀನಿ. ಅದನ್ನು ಕೂಡ ಬೆಳಗಿನ ಹಾಟ್ ವಾಟ್ರ್ ಕುಡಿದ್ಬಿಟ್ಟು ಅವರು ತಿಂತಾರೆ. ಸೊ ಇದನ್ನೆಲ್ಲ ನೆನೆಸಿಟ್ಬಿಟ್ಟು ಫುಲ್ ಕಿಚನ್ನ ರೆಡಿ ಮಾಡಿ ಪಾತ್ರೆ ಎಲ್ಲ ತೊಳೆದು ಫುಲ್ಲು ವಾಕಿಂಗ್ ಹೋಗೋಣ ಅಂತೇಳಿ ಹೊರಟ್ವಿ. ನಾವಂತೂ ಊಟ ಆದಮೇಲೆ ಅದು ಹನ್ನೆರಡು ಗಂಟೆ ರಾತ್ರಿ ಆದರೂ ಪರವಾಗಿಲ್ಲ, ವಾಕ್ ಮಾಡೇ ಮಾಡ್ತೀವಿ. ಆ್ಯಂಡ್ ಅದೇ ನಾ ಹೇಳಿದ್ನಲ್ಲ, ಸೊ ನೈಟು ವಾಕ್ ಮಾಡ್ತಾಯಿದ್ವಿ. ಸುಮ್ಮನೆ ಹಾಗೆ ಶ್ಯಾಡೋ ಹೇಗೆ ಬರುತ್ತೆ, ಅದು ಒಂಥರ ಚೆನ್ನಾಗಿತ್ತು ಇಬ್ರದ್ದು ಅಂತ ಹೇಳ್ಬಿಟ್ಟು ನಾನು ಹಾಗೆ ಒಂದು ಶ್ಯಾಡೋದು ವೀಡಿಯೋ ಮಾಡಿಕೊಂಡೆ. ಸೊ ಹೀಗಿತ್ತು ನಮ್ಮ. And thank you so much ನನ್ನೆಲ್ಲ ವೀಡಿಯೋನ ನೋಡ್ತಿರೋದಕ್ಕೆ ಧನ್ಯವಾದಗಳು ಎಲ್ರಿಗೂ ಕೂಡ.